ಮಾಡಿ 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 ಇವ್ರು ಹಿಂಗೆ ಬೆಳೆದ್ಬಿಟ್ಟಿದ್ದಾರೆ. ಎಲ್ಲ ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗದವರಿಗೆ ಕಾಳು ಹಾಳು ಮಾಡೋಕ್ಕೆ ಇಟ್ಕೊಂಡಿರೋದು ಇವರು. ಇವರೆಲ್ಲರೂ ಮೊನ್ನೆ ಯಾವುದೋ ಒಂದು ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ, ಯಾರೋ ಮಹಾನ್ ಭಾವ ಹೇಳ್ತಾ ಇದ್ದ, RSSನಲ್ಲಿ ಜಾತಿ ಅನ್ನೋದೇನೂ ಇಲ್ಲ, ಎಲ್ಲರಿಗೂ ನಾವು ಕರ್ಕೋತೀವಿ. ಹೌದು, ಕರ್ಕೋತೀರಾ, ಆಳ್ ಮಕ್ಳ ಕರ್ಕೊಂತೀರಾ, ಪದಾಧಿಕಾರಿಗಳು ಮಾಡ್ತೀರಾ, ಮಾಡಿ. ಯಾವುದು ಅವ್ರದ್ದು ಟಾಪ್ ಪೊಸಿಷನ್ ಯಾವುದು ಸರ್? ಸರ್ ಸಂಘ ಸಂಚಾಲಕ ಅಲ್ಲ, ಸರ್ ಸಂಘ ಸಂಚಾಲಕ್,
ಸರಸಂಘ ಚಾಲಕ.
ಹಾಂ, ಸರಸಂಘ ಚಾಲಕ ಕೊಡಿ ಒಬ್ಬರು ದಲಿತರಿಗೆ, ಮಹಿಳೆಯರಿಗೆ. ಯಾಕೆ ಅದು ಒಂದೇ ಒಂದು ಕಮ್ಯುನಿಟಿಗೆ ಸೀಮಿತ? ಕೊಡಿ ಸರ್, ಅವಾಗ ನಂಬ್ತೀವಿ. ನನಗಿನ್ನೂ ನೆನಪಿದೆ, ಕಾಗೇರಿ ಸಾಹೇಬ್ರು ಸ್ಪೀಕರ್ ಇದ್ದಾಗ ನನಗೆ ಹೇಳಿದರು, priyank kharge ಒಂದಿನ ಮುಸಲ್ಮಾನರು ದಲಿತರು ಕೂಡ RSSಗೆ ಒಪ್ಪಲೇಬೇಕಾಗುತ್ತೆ ಅಂತ ಒಂದು ಸನ್ನಿವೇಶ ಬರುತ್ತೆ ಅಂತ ಸ್ಪೀಕರ್ ಆಗಿದ್ದಾಗ ಅಸೆಂಬ್ಲಿನಲ್ಲಿ ಹೇಳ್ತಾರೆ. ನಾನು ಹೇಳಿದೆ, ದಲಿತರಿಗೆ ಮಾಡ್ರಿ, ಮೋಹನ್ ಭಾಗವತ್ ಅವ್ರಿಗೆ ಇಳಿಸ್ಬಿಟ್ಟು ದಲಿತರಿಗೆ ಮಾಡಿ, then we will know. Full assembly ಎಲ್ಲ ಕೋಲಾಹಲ ಕೂತು ಸಸ್ಪೆಂಡೇ ಅದು ಇದನ್ನೇ ಮಾಡಿಬಿಟ್ರು, ಮುಂದಕ್ಕೆ ಹಾಕ್ಬಿಟ್ರು ಅಸೆಂಬ್ಲಿ. ಸುಮ್ಮನೆ ಇವೆಲ್ಲ ಈ ಲಾಜಿಕಲ್ ಪ್ರಶ್ನೆಗಳು ಕೇಳ್ತಾ ಇದ್ದೀನಿ, ಅದಕ್ಕೆ ಉತ್ತರ ಕೊಡಿಯಪ್ಪ ಅಂದರೆ ವೈಯಕ್ತಿಕ ಟೀಕೆಗೆ ಹೇಳಿದ್ರೆ ನಾನೇನು ಹೇಳಿ? ನಾನು ಇದು ಕೊನೆಯಲ್ಲಿದೆ ಹೇಳಿ. ಈಗ ಯಾರೋ ನವೆಂಬರ್ 2 ಕೋರ್ಟ್ ಆದೇಶ ಈಗ ಇವ್ರು ಮಾಡಬೇಕಾಗಿತ್ತು ಯಾವತ್ತು ರೀ? ಅಕ್ಟೋಬರ್ನಲ್ಲಿ ಯಾವಾಗ ಮಾಡಬೇಕಾಗಿತ್ತು? priyank khargeಗೆ ಕೋರ್ಟು ಕಪಾಳ ಮೋಕ್ಷ, ಮುಖಭಂಗ, ಈಗ ನೋಡಿ ಹೆಂಗೆ ಮಾಡ್ತೀವಿ, ಹೆಂಗೆ ಯಾಕೆ ಮಾಡಿಲ್ಲ ಇನ್ನು ಮತ್ತೆ? ಈಗ ಇವ್ರು ಕೋರ್ಟ್ ಡೈರೆಕ್ಷನ್ಸ್ನ ಫಸ್ಟ್ ಆಫ್ ಆಲ್ ಮಿಸ್ಇಂಟರ್ಪ್ರೇಟ್ ಮಾಡ್ತಾರೆ ಪಬ್ಲಿಕ್ನಲ್ಲಿ. ಅದಾದಮೇಲೆ ಯಾರ್ಯಾರೋ ಕೆಲ್ಸಕ್ಕೆ ಬರಲಾರ್ದವ್ರು ಅವರೆಲ್ಲ ಬಂದ್ಬಿಟ್ಟು ಮೈಕ್ನಲ್ಲಿ ಇಲ್ಲ ಅದು ಏನೇ ಆದ್ರೂ ನಾವು ಮಾಡೇ ಮಾಡ್ತೀವಿ ಅಂದರೆ
ಸರ್, ಈಗ ಕೋರ್ಟು ಶಾಂತಿ ಸಭೆ ಮಾಡಿ ಅದನ್ನ ಪರಿಹಾರಕ್ಕೆ ಸೂಚಿಸಿದೆ. ತಾವು ಹೇಗೆ ಅದನ್ನ ಬಗೆಹರಿಸ್ತೀರ?
ಮಾಡಲಿ ಸರ್. ನೋಡಿ ಇವರೇ, ನಾವು ಯಾರನ್ನಾನು ಇನ್ಫ್ಲೂಯೆನ್ಸ್ ಮಾಡ್ತಾ ಇಲ್ಲ ಅಥವಾ ಇನ್ಫ್ಲೂಯೆನ್ಸ್ ಮಾಡೋಕ್ಕೂ ಹೋಗೋದಿಲ್ಲ.
ಕೆಲವೊಂದು
ನಾನು ನಿಮ್ಮ ಮುಂದೆ ಏನು ಮಾತಾಡ್ತೀನಿ ಪಬ್ಲಿಕ್ನಲ್ಲೂ ಅದೇ ಮಾತಾಡೋದು. ನಾನು ಏನು ಖಾಸಗಿಯಾಗಿ ಒಂದು ಮತ್ತು ಸಾರ್ವಜನಿಕರನ್ನ ಒಂದು ನಮ್ಮದು ಮಾತು ಹಿಂದೆ ಇಲ್ಲ ಮುಂದೆ ಇಲ್ಲ. ಅಲ್ಲಿ 3-4 ಥರ ಪೆಟಿಷನ್ಸ್ ಇವೆ. ಒಂದು ಇವ್ರು ಮಾಡಬೇಕು, RSS ಅವ್ರು ಮಾಡಬೇಕು ಅಂತ. ಇನ್ನೊಬ್ಬರು ಕಾನೂನು ಬಾಹಿರವಾಗಿದೆ, ಈ ಕೋರ್ಟ್ ಗೌರ್ಮೆಂಟ್ ಆದೇಶ ನೀಡಿದೆ, ಅದು ನೀವು ಮಾಡಲಿಕ್ಕಾಗಲ್ಲ ಅಂತ ಕೆಲವರು. ಇನ್ನು ಕೆಲವರು ನೀವು ಅಲ್ಲಿ ನಮ್ಮ ಏನೋ ಜನಪ್ರತಿನಿಧಿಗೆ ಬೈದ್ಬಿಟ್ಟು ಅಲ್ಲೇ ಬಂದು ನೀವು ಮಾಡ್ತಾ ಇದ್ದರೆ ಸಮಾಜಗಳಿಗೆ ಘಾಸಿ ಉಂಟಾಗಿದೆ ಅಂತ ಅವರು ಒಂದು ಮಾಡಬೇಕು ಅಂತ. ಅದು ಹೊರತುಪಡಿಸಿ ಕುರುಬ ಸಮಾಜದವರು ST protest ಮಾಡಬೇಕು ಅಂತ ಇದ್ದಾರೆ ಮೊನ್ನೆಯಿಂದ. ಅದ್ರ ಜೊತೆಗೆ ಈಗ ಕೋಲಿ ಸಮಾಜದವ್ರು ಮಾಡ್ಬೇಕಂತ ಇದ್ದಾರೆ. ನಾಗರಿಕರ ಸಭೆ, ಏನು ನಾಗರಿಕರ ಒಂದು ಒಕ್ಕೂಟ, ಅವರು ಈ ತತ್ವವನ್ನೇ ಪ್ರಶ್ನೆ ಮಾಡಿಬಿಟ್ಟು ಕೇಳಿದ್ದಾರೆ ಕಲಬುರಗಿನಲ್ಲಿ. ಸೊ ಈಗ ಆಲ್ಮೋಸ್ಟ್ 11 ಜನ ಬೇರೆ ಬೇರೆ ಸಂಘಟನೆದವರು ಕೇಳಿದ್ದಾರೆ. ಈಗ ಇಂಥ ಸಂದರ್ಭದಲ್ಲಿ ಏನು ಮಾಡೋ, ಶಾಂತಿ ಸಭೆ ನಡ್ಸೋಕ್ಕೆ ಕೋರ್ಟ್ ಹೇಳಿದ್ದಾರೆ, ನಡೆಸ್ತಾರೆ ಅಧಿಕಾರಿಗಳು. ಆದರೆ ಏನು ಔಟ್ಕಮ್ ಇದೆ, ಅವ್ರೇನು ಅನಿಸಿಕೆ ಇದೆ ಯಥಾವತ್ತಾಗಿ ಕೋರ್ಟಿಗೆ ಸಬ್ಮಿಟ್ ಮಾಡಲಿ. Let court take an order, take a decision.
But ಈ ಶಾಂತಿ ಸಭೆಯಲ್ಲಿ ಸರ್ಕಾರದ ಪಾತ್ರ ಇರಲ್ವಾ ಸರ್ ಅಂತ ಸರ್?
ನಾವು ಇಲ್ಲ, ಸರ್ಕಾರ ಅಂದರೆ ಅಧಿಕಾರಿಗಳಿರ್ತಾರೆ, ಅವರೇ ಎಲ್ಲ ನಡ್ಸ್ಕೊಡ್ಬೇಕಾಗಿರೋದು. ಶಾಂತಿ ಸಭೆನ ಅವ್ರು ನಡ್ಸ್ಕೊಡ್ತಾರೆ. ಅವರೆಲ್ಲ ಅಲ್ಲಿ ಏನು ತೀರ್ಮಾನ ಆಗ್ತದೆ ಅದು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಕೋರ್ಟಲ್ಲಿ ಏನು ತೀರ್ಮಾನ ಆಗ್ತದೆ ಅದು ನಾವು ಪಾಲನೆ ಮಾಡಲೇಬೇಕಾಗತ್ತೆ. ಈಗ ಹಿಂದೆನೂ ಮಾಡಿದ್ದೀವಿ, ಇವತ್ತು ಮಾಡ್ತೀವಿ, ಮುಂದೆ ಕೂಡ ನಾವು ಮಾಡ್ತೀವಿ.